Hi friends, I hope ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ಏನು ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮ ಮನೆಯವರು ಮೀನು ತೊಗೊಂಬಂದಿದ್ರು, ಹಾಗಾಗಿ ಮೀನನ್ನ ವಾಶ್ ಮಾಡ್ತಾ ಇದ್ದಾರೆ, ತೊಳಿತಿದ್ದಾರೆ ಮೀನನ್ನ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಮೀನು ಸಾಂಬಾರು. ಊಟ ಮಾಡಿದ್ರೆ ಊಟ ಮಾಡ್ತಾನೆ ಊಟ ಮಾಡ್ತಾನೆ ಇರೋಣ ಅನಿಸುತ್ತೆ. ನಾನು ಡೀಟೇಲಾಗಿ ಮೀನು ತೊಳೆಯೋದು ಹಾಕಿಲ್ಲ, ತಂದಾಗ ಟೈಮ್ ಆಗೋಗಿತ್ತು, ಹಾಗಾಗಿ ನೀಟಾಗಿ ತೋರ್ಸೋಕ್ಕಾಗಲಿಲ್ಲ. ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಇನ್ನೊಂದು ಸಲ ಮೀನು ತಂದಾಗ ಮೀನು ತೊಳೆಯೋದೇ ಒಂದು ವೀಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಅದು ನೀಟಾಗಿ ಅದರೊಳಗಿರೋದೆಲ್ಲ ಗಲೀಜನ್ನ ತೆಗಿತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾರೆ. ಈ ಮೀನು ಸಾಂಬಾರು ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ. ಮೊದಲ ಮಳೆಗೆ ಮೊದಲ ಮೀನು ಇದು. ಸೊಸ್ಲು ಮೀನು ಅಂತ ಕರೀತಾರೆ. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ನನಗೆ ಕಮೆಂಟ್ ಮಾಡಿ. ಇಲ್ಲಿ ಖಾರಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಚಕ್ಕೆ, ಕಡಲೆಕಾಯಿ, ಆಮೇಲೆ ನೆನೆಸಿಟ್ಕೊಂಡಿರೋ ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹುಣಸೆಹಣ್ಣು ಇರಬೇಕು ಮೀನು ಸಾರಿಗೆ. ಹುಳ್ಳುಗೆ ಹುಳಿ ಹುಳಿ ಥರ ಇದ್ರೇ ಚೆಂದ ಊಟ ಮಾಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಎರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಖಾರ ಕಮ್ಮಿ ಇದೆ, ಹಾಗಾಗಿ ನಾನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಇದ್ದರೂ ಒಂದು ಸ್ಪೂನ್ ಆದರೆ ಸಾಕು. ಇಲ್ಲಿ ಎಣ್ಣೆನ ಕಾಯೋಕ್ಕೆ ಇಡ್ತಾಯಿದ್ದೀನಿ. ಒಂದು ಪಾತ್ರೆ ತೊಗೊಂಡು ಎಣ್ಣೆ ಕಾಯೋಕ್ಕೆ ಇಡ್ತಾಯಿದ್ದೀನಿ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ. ಎಣ್ಣೆ ಕಾದ್ಮೇಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಆ ಖಾರನ ಅದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತು ನೀಟಾಗಿ ಬಿಸಿಲೇ ಎಣ್ಣೆಲೇ ನೀಟಾಗಿ ಫ್ರೈ ಆಗಬೇಕು. ಇದಕ್ಕೆ ನಾನು ಒಂದು ಕಾಲು ಕಾಲು ಸ್ಪೂನಷ್ಟು ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಒಂದು ಐದು ನಿಮಿಷ ಅದನ್ನು ನೀಟಾಗಿ ಅದರಲ್ಲೇ ಎಣ್ಣೆಯಲ್ಲೇ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಬಿಟ್ಟ ಮೇಲೆ ಅದಕ್ಕೆ ನಾನು ಈಗ ನೀರನ್ನ ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಗೂ ಬೇಡ, ತೆಳ್ಳಗೂ ಬೇಡ, ಒಂದು ಮೀಡಿಯಮಲ್ಲಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಗಟ್ಟಿನೂ ಬೇಡ, ಈ ಕಡೆ ತೆಳ್ಳಗೂ ಬೇಡ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ ಈ ಮೀನು ಸಾಂಬಾರು. ದಪ್ಪ ಮೀನಿಗಿನ ಈ ಚಿಕ್ಕ ಮೀನು ಸಾಂಬಾರೇ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ನಾನು ಮೊದಲೇ ನೆನೆಸಿಟ್ಕೊಂಡಿದ್ನಲ್ಲ ಹುಳಿ, ಆ ಹುಳಿನ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಳಿ ಜಾಸ್ತಿನೇ ಇರಲಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಈಗ ಹುಳಿ ಹಾಕ್ತಾಯಿದ್ದೀನಿ.
ಹುಳಿ ಹಾಕ್ಬಿಟ್ಟು ನಾನು ನಮ್ಮನೇಲಿ ಮೀನು ಸಾಂಬಾರು ಸಾಂಬಾರು ಮಾಡೋ ಪುಡಿನ ಯಾವಾಗಲೂ ತಂದಿಟ್ಕೊಂಡಿರ್ತೀವಿ. ಚಿಕನ್ ಮಸಾಲೆ ಯಾಕೆ ತಂದಿಟ್ಕೊತೀವೋ ಹಂಗೆ ಇದನ್ನು ತಂದಿಟ್ಕೊಂಡಿರ್ತೀವಿ. ನಾನು ಅದನ್ನು ಕೂಡ ಆ್ಯಡ್ ಮಾಡಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಯಾವ ಥರ ಕುದೀತಾ ಇದೆ ಸಾಂಬಾರು ಅಂದರೆ ನೀಟಾಗಿ ಕುದಿಬೇಕು. ಚೆನ್ನಾಗಿ ಕುದಿ ಬಂದ್ರೇ ಚೆನ್ನಾಗಿರೋದು. ಚೆನ್ನಾಗಿ ಕುದಿ ಬರಲಿಲ್ಲ ಅಂತಂದರೆ ನಿಜವಾಗ್ಲೂ ಮೀನು ಸಾಂಬಾರು ಚೆನ್ನಾಗಿರಲ್ಲ. ಈಗ ನಾನು ಮೀನು ಮತ್ತು ಉಪ್ಪಲ್ಲಿ ಮದ್ ತೊಳೆದಿದ್ರು ಕೂಡ ಮತ್ತೆ ಮೀನು ಮತ್ತು ಹುಳಿ ಹಾಕಿ ನೆ ಉಪ್ಪನ್ನ ಹಾಕಿ ಮೀನನ್ನ ನೆನೆಸಿಟ್ಟಿದ್ದೆ. ಈಗ ನೀಟಾಗಿ ಹಾಕ್ತಾಯಿದ್ದೀನಿ. ಹುಳಿ ಮತ್ತು ಉಪ್ಪು ಹಾಕೋದ್ರಿಂದ ಮೀನಿಗೆ ಹುಳಿ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಅಂತ ಅಷ್ಟೇ. ಹಾಗಾಗಿ ನಾನು ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡ್ಲಿಲ್ಲ, ಮರೆತ್ಬಿಟ್ಟೆ. ಆ ಥರ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಮೀನು ಹಾಕಿ ಒಂದು ಐದು ನಿಮಿಷನೂ ಬೇಡ, ಒಂದು ಎರಡು ಸೆಕೆಂಡು ಕುದಿಸ್ಕೊಂಡ್ರೆ ಸಾಕು. ಚಿಕ್ಕ ಮೀನಲ್ವಾ, ಅದು ಬೇಗನೆ ಬಿಸಿಗೆ ಕುದಿಯೋ ಕುದಿಯೋ ಸಾಂಬಾರಿಗೆ ಹಾಕಿರ್ತೀವಲ್ಲ, ಆ ಬಿಸಿಗೆ ನೀಟಾಗಿ ಬೆಂದೋಗಿರುತ್ತೆ. ಇದನ್ನೇನು ಕುದಿಸ್ಕೊಳೋ ಅವಶ್ಯಕತೆ ಏನಿಲ್ಲ. ಹಾಗಾಗಿ ತುಂಬ ಈಗ ಒಂದು ಐದು ನಿಮಿಷ ಬಿಟ್ಟೆ ನಾನು. ನೋಡಿ ಯಾವ ಥರ ಕುದೀತಾ ಇದೆ. ಸಾಕು, ಈ ಥರ ಕುದಿ ಬಂದರೆ ಮೀನು ಸಾಂಬಾರು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ಮೀನು ಸಾಂಬಾರ. ಈಗ ಇಲ್ಲಿ ನಾನು ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ನಾನು ಇದನ್ನು ನಾನು ಹತ್ತು ನಿಮಿಷ ಹದಿನೈದು ನಿಮಿಷ ವೀಡಿಯೋ ನಿಮಗೆ ಒಂದು ಸ್ವಲ್ಪ ಹೊತ್ತಿಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಏನಪ್ಪ ಇಷ್ಟು ಬೇಗ ಮುದ್ದೆ ಮಾಡಿದ್ರು ಅಂತ ತಿಳ್ಕೊಬೇಡಿ. ವೀಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಸ್ವಲ್ಪ ವೀಡಿಯೋನ ಇದು ಮಾ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗಿನ ಕಾಲದಲ್ಲಿ ಅನ್ನ ಮಾಡೋಕ್ಕೆ ಬರಲ್ಲ ಅಂತಾರೆ, ಏನು ಮುದ್ದೆ ಮಾಡ್ತಾರಾ? ನಿಜವಾಗ್ಲೂ ಹೆಣ್ಮಕ್ಳು ಒಳಗಡೆ ಎಲ್ಲದು ಕೆಲಸನೂ ನಾವು ಎಷ್ಟು ಹೊರಗಡೆ ಶೋಕಿ ಮಾಡಿ ಇದು ಮಾಡ್ತೀವೋ ಒಳಗಡೆ ಕೆಲಸನೂ ನಮಗೆ ಹಾಗೆ ಎಲ್ಲದು ಬರಬೇಕು. ಆವಾಗಲೇ ಹೆಣ್ಮಕ್ಳಿಗೆ ಒಂದಿದು. ಹೋದ ಮನೇಲಿ ಒಂದು ಮಾತು ಅನ್ಸ್ಕೊಳೋದು ನಮಗೆ ಅವಶ್ಯಕತೆ ಇರಲ್ಲ. ಹಾಗಾಗಿ ನಿಮ್ಮಮ್ಮ ಏನು ಕಲಿಸಿದಾಳೆ, ನಿಮ್ಮಮ್ಮ ಏನು ಏನು ನಿನಗೆ ಹೇಳ್ಕೊಟ್ಟಿದ್ದಾರೆ ಅಂತ ನಮಗೆ ನಮ್ಮಿಂದ ನಮ್ಮ ತಾಯಿಯವ್ರಿಗೂ ಕೂಡ ನಾವು ಬಯಸಬೇಕಾಗುತ್ತೆ. ಹಾಗಾಗಿ ಹೆಣ್ಮಕ್ಳು ಎಲ್ಲದೂ ಕೂಡ ಕಲಿಬೇಕು. ನಾವು ಬರೀ ಶೋಕಿ ಮಾಡೋದೊಂದೇ ಕಲಿತ್ರೆ ಆಗಲ್ಲ, ಒಳಗಡೆ ಕೆಲಸನೂ ಕೂಡ ನಾವು ಕಲಿಬೇಕು. ಹೋದ ಮನೇಲಿ ಯಾಕೆ ನಮ್ಮ ಅಪ್ಪ ಅಮ್ಮಗೆ ಒಂದು ಮಾತು ಅನಿಸ್ಬೇಕು? ಹಾಗಾಗಿ ಹೆಣ್ಮಕ್ಳು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಎಲ್ಲದೂ ಕೂಡ ಹೆಣ್ಮಕ್ಳು ಒಳಗಡೆ ಕೆಲಸ ಕಲಿಬೇಕು. ಹೆಣ್ಮಕ್ಳು ನಾವು ಮನೆಯಲ್ಲಿ ನಮ್ಮ ತವ್ರ ಮನೇಲಿ ಕಲ್ತಿದ್ದೇ ನಾವು ಗಂಡನ ಮನೇಲಿ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಹೆಣ್ಮಕ್ಳು ಎಲ್ಲದೂ ಕೂಡ ಕಲಿಬೇಕು. ಈಗ ನೋಡಿ ಫೈನಲ್ಲಾಗಿ ಮುದ್ದೆ ಮಾಡಿದೆ. ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದರೆ ಮೀನು ಸಾಂಬಾರು ಇನ್ನೊಂದು ಸ್ವಲ್ಪ ಮುದ್ದೆ ಊಟ ಮಾಡೋಣ ಊಟ ಮಾಡೋಣ ಅಂತಿರಬೇಕು. ನಿಜವಾಗ್ಲೂ ಮೀನು ಸಾಂಬಾರು ದೇವರಾಣೆಗೂ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಈ ಥರ ಮೀನು ಸಾಂಬಾರನ್ನ ಟ್ರೈ ಮಾಡಿ. ದಪ್ಪ ಮೀನಿಗೂ ನಾವು ಈ ಥರನೇ ಖಾರಕ್ಕೆ ಹಾಕೋಬೇಕು. ದಪ್ಪ ಮೀನು ಸಾಂಬಾರನ್ನು ಕೂಡ ಈ ಥರನೇ ಮಾಡೋದು ಸೇಮು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೊಂದು ವಿಡಿಯೋದಲ್ಲಿ.